ತುಂಬ ಶಾಂತವಾಗಿ ಅನ್ನಿಸ್ತು. ತುಂಬ ಟೆನ್ಷನ್ ಆ್ಯಕ್ಚುಲಿ ನಾನು ಮಾಡೋ ಕೆಲಸದಲ್ಲಿ ತುಂಬ ಸ್ಟ್ರೆಸ್ಸು, ಟೆನ್ಷನ್ ಜಾಸ್ತಿ ಇರುತ್ತೆ. What next what next ಅನ್ನೋ ಥರನೇ ಇರುತ್ತೆ. ಇಲ್ಲಿ ಬಂದಾಗ ನನ್ನನ್ನು ನಾನು ಮರೆತು ಒಂದೆರಡು ನಿಮಿಷ ಇಲ್ಲಿ ದೇವ್ರನ್ನ ನಮಸ್ಕಾರ ಮಾಡಿ ಕುತ್ಕೊಂಡು ನಿಜ ತುಂಬ ಆ ಒಳ್ಳೆ ಪಾಸಿಟಿವ್ ವೈಬ್ಸ್ ಕ್ರಿಯೇಟ್ ಆಯಿತು ಅಂತ ಅನ್ನಿಸ್ತಾ ಇದೆ ನಂಗೆ.
ಅಂದರೆ ಇಲ್ಲಿಗೆ ಬರೋಕ್ಕೆ ಭಕ್ತರೆಲ್ಲ ಒಳ್ಳೆಯದಾಗುತ್ತೆ. ಹೆಣ್ಣು ಮಕ್ಕಳದ್ದು ಮುಟ್ಟಿನ ಸಮಸ್ಯೆ ಆಗಲಿ, ಯಾವುದೇ ಸಮಸ್ಯೆ ಆಗಲಿ, ಒಂಬತ್ತು ವಾರ ಮುಡುಪು ಕಟ್ಟಿ ನೀರು ನೀರು ಹಾಕಿಸ್ಕೊಂಡು ತಡೆ ಎಲ್ಲ ಕಟ್ಟಾದ್ಮೇಲೆ ಎಲ್ಲ ನಮ್ಗೆ ಒಳ್ಳೆಯದೇ ಆಗುತ್ತೆ.
ಇಲ್ಲಿ ಒಂದು ಅಮ್ಮನ ಹತ್ರ ಪೂಜೆ ಮಾಡಿ ಕೊಟ್ಟಿರ್ತೀರಿ. ಅದನ್ನ ಹಿಡ್ಕೊಂಡು ಯಾವಾಗ ನಲವತ್ತೆಂಟು ರೌಂಡ್ ಪ್ರದಕ್ಷಿಣೆ ಮಾಡಿ ಇಲ್ಲಿ ಅಗ್ನಿ ಮೂಲೆಯಲ್ಲಿರೋಂಥ ಒಂದು ಮರ ಕಟ್ತಾರೋ ಆ ಮರದಿಂದನೇ ನಿಮಗೆಲ್ಲ ಫಲ ಪ್ರತಿಫಲ. ಸರ್, ಇದು ವಿಶೇಷವಾಗಿ ಇಲ್ಲಿ ಏನಂದ್ರೆ ಒಂದು ಅಮ್ಮನಿಗೊಂದು ಅಭಿಷೇಕ ಅಮಾವಾಸ್ಯೆ ಹುಣ್ಣಿಮೆದಿಂದ ನಡೆಯೋದ್ರಿಂದ ಆ ಒಂದು ತೀರ್ಥ ಸ್ಥಾನ ಅನ್ನೋದು ಇಲ್ಲಿ ಚರ್ಮ ಕಾಯಿಲೆಕ್ಕಾಗ್ಬೋದು ಅಥವಾ ಅನಾರೋಗ್ಯಕ್ಕಾಗ್ಬೋದು. ಅಕಸ್ಮಾತ್ ಮಕ್ಕಳು ಓದ್ತೆಲ್ಲ ಬರೀ ಕಿರ್ಚಾಡ್ತಾವ್ರೆ, ಮನೆಯಲ್ಲಿ ಫುಲ್ ಕೈ ಕಾಲೆಲ್ಲ ನೋವು ಸೊಳ್ಕು ಅನ್ನಂತ ಭಕ್ತಾದಿಗಳು ಇಲ್ಲಿ ಬಂದು ಈ ಒಂದು ತೀರ್ಥಸ್ಥಾನ ಹಾಕ್ಸ್ಕೊಂಡ್ಮೇಲೆ ನಲವತ್ತೆಂಟು ರೌಂಡ್ ಪ್ರದಕ್ಷಿಣೆ ಮಾಡಿ ಆ ಒಂದು ಮುಡುಪನ್ನು ಹಿಡಿದುಕೊಂಡು ಇಲ್ಲಿ ಇರುವಂತಹ ಅಗ್ನಿಮೂಲೆಯಲ್ಲಿ ಇರುವಂತಹ ಶಿವಕಲಿ ಕಾಳಿ ಶಿವನ್ ಮರಕ್ಕ ಕಟ್ಟೋದ್ರಿಂದ ಪರಿಹಾರ ಹಂಡ್ರೆಡ್ ಟೂ ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ ಸರ್. ಅಮ್ಮ ಪ್ರಶ್ನೆ ಅಮ್ಮ, ಅವರು ಬಿಸ್ನೆಸ್ಸು ಆಗ್ತಾಯಿಲ್ಲಂತೆ, ಆಗಂಗಿತ್ತು ಅಂದರೆ ಎಡಗಡೆ ಕೊಡಮ್ಮ, ವೇಗವಾಗಿ ಮಾಡ್ಕೊಂಡು ಕೊಡ್ತೀನಿ ಅಂದರೆ ಎಡಗಡೆ ಕೊಡಮ್ಮ, ಸ್ವಲ್ಪ ಲೇಟ್ ಆಗುತ್ತೆ ಅಂದರೆ ಬಲಗಡೆ ಕೊಡಮ್ಮ, ಆಗಲ್ಲ ಸ್ವಲ್ಪ ತೊಂದರೆ ಆಗೈತೆ ಅಂದರೆ ನಿಲ್ಸಮ್ಮ.
ನಮಸ್ಕಾರ, ನನ್ನ ಹೆಸರು ಜ್ಯೋತಿ ಅಂತೇಳಿ. ಆ್ಯಕ್ಚುಲಿ ನಾನು ಬಂದಿರೋದು ಬೆಂಗಳೂರಿಂದ. ನಾನು ಇನ್ಸ್ಟಾಗ್ರಾಮಲ್ಲಿ ಈ ದೇವಸ್ಥಾನದ ಬಗ್ಗೆ ಸುಮಾರು ದೇವಸ್ಥಾನಗಳು ಸುತ್ತುತ್ತೇನೆ, ನಾನು ಹೋಗ್ತಾ ಇರ್ತೀನಿ. ಸೊ ಇದು ಇಲ್ಲಿ ನೋಡಿದೆ, ಈ ದೇವಸ್ಥಾನದ ಬಗ್ಗೆ ನೋಡಿದೆ. ಸೊ ಸಂಭವ ಹೋಗಬೇಕು ಒಂದ್ಸರಿ ಅಂತ ಅನ್ನಿಸ್ತು. ಸೊ ಅದಕ್ಕೋಸ್ಕರ ಈ ದೇವಸ್ಥಾನಕ್ಕೆ ಬಂದೆ. ಬಂದ ಮೇಲೆ ತುಂಬ ಚೇಂಜಸ್ ಆಗ್ತಾ ಇದೆ. ಈವನ್ ನಮ್ಮೊಳಗೆ ಚೇಂಜಸ್ ಆಗ್ತಾ ಇದೆ ನಾವು ಬಂದ ಮೇಲೇ. ಸೊ ಇದು ಇನ್ನು ಮುಂದೆ ನೋಡಬೇಕು. ದೇ ಹೇಳಿದ್ದಾರೆ ನನಗೆ ಬರೋಕ್ಕೆ ಇನ್ನೂ ಒಂದು ಮೂರು ವಾರ ನಾಲ್ಕು ವಾರ ಬರಬೇಕು ಅಂತೇಳಿ. ಸೊ ಬಂದು ಅದಾದ ಮೇಲೆ ಇನ್ನೇನಾಗ್ಬೋದು ಅನ್ನೋದನ್ನು ನೋಡಬೇಕು. ತುಂಬ ದೇವಸ್ಥಾನಗಳಿಗೆ ಹೋಗಿ ಬಂದಿದ್ದೀನಿ ನಾನು. ಸಂಭವ ನಾನು ಅಂದರೆ ತುಂಬ ಶಾಂತವಾಗಿ ಅನ್ನಿಸ್ತು. ತುಂಬ ಟೆನ್ಷನ್ ಆ್ಯಕ್ಚುಲಿ ನಾನು ಮಾಡೋ ಕೆಲಸದಲ್ಲಿ ತುಂಬ ಸ್ಟ್ರೆಸ್ಸು, ಟೆನ್ಷನ್ ಜಾಸ್ತಿ ಇರುತ್ತೆ. What next what next ಅನ್ನೋ ಥರನೇ ಇರುತ್ತೆ. ಇಲ್ಲಿ ಬಂದಾಗ ನನ್ನನ್ನು ನಾನು ಮರೆತು ಒಂದೆರಡು ನಿಮಿಷ ಇಲ್ಲಿ ದೇವ್ರನ್ನ ನಮಸ್ಕಾರ ಮಾಡಿ ಕುತ್ಕೊಂಡು ನಿಜ ತುಂಬ ಆ ಒಳ್ಳೆ ಪಾಸಿಟಿವ್ ವೈಬ್ಸ್ ಕ್ರಿಯೇಟ್ ಆಯಿತು ಅಂತ ಅನ್ನಿಸ್ತಾ ಇದೆ. ವಾತಾವರಣನೇ ಚೇಂಜ್ ಇದೆ. ಹೌದು, ಸಾಮಾನ್ಯ ಏನು ಅಂದರೆ ಬೇರೆ ದೇವಸ್ಥಾನಗಳಿಗೆ ಹೋದರೆ ರಶಲ್ಲಿ ನಿಂತ್ಕೋಬೇಕು, ಯಾವಾಗ ದೇವ್ರ ದರ್ಶನ ಆಗುತ್ತೆ, ಯಾವಾಗ ಸಾಕಾದಂಗಾಗಿ ಸುಸ್ತಾಗ್ಬಿಟ್ಟಿರುತ್ತೆ. ಈ ವಾತಾವರಣದಲ್ಲಿ ಮೇ ಬಿ ಅಷ್ಟು ರಶ್ ಇದ್ರೂ ನಮಗೆ ಗೊತ್ತಾಗೋದಿಲ್ಲ. ತುಂಬ ಚೆನ್ನಾಗಿದೆ. ಇಲ್ಲಿ ಬಂದು ಹೋದ್ಮೇಲೆ ನಿಮಗೆ ಗೊತ್ತಾಗುತ್ತೆ. ನಾನು ಹೇಳೋದಕ್ಕಿಂತ ಒಂದ್ಸರಿ ನೀವು ಬನ್ನಿ ದೇವಸ್ಥಾನಕ್ಕೆ, ಬಂದ ಮೇಲೆ ನಿಮಗೆ ಗೊತ್ತಾಗುತ್ತೆ ಆ ಪಾಸಿಟಿವ್ ವೈಬ್ಸ್ ಹೇಗಿರುತ್ತೆ ಅನ್ನೋದು ಖಂಡಿತ ಗೊತ್ತಾಗುತ್ತೆ. ಹೊಸ್ದಾಗಿ ಬರೋರಿಗೆಲ್ಲ ಹೇಳ್ತೀನಿ, ಈ ಅಲ್ಲಿ ಹೋದರೆ ಏನಾಗುತ್ತೆ ಏನಾಗಲ್ಲ ಅನ್ನೋದನ್ನು ತಲೆಯಲ್ಲಿ ಇಟ್ಕೊಂಡು ಬರಬೇಡಿ. ಒಂದು ಸರಿ ಬನ್ನಿ, ಬಂದ ಮೇಲೆ ನಿಮ್ಮ ಲೈಫಲ್ಲಿ ಏನು ಚೇಂಜಸ್ ಆಗುತ್ತೆ ಅನ್ನೋದನ್ನ ನೀವೇ ನೋಡ್ತೀರ. ಆ್ಯಕ್ಚುಲಿ ನೀವು ಇಲ್ಲಿ ಬಂದಾಗೆ ಸ್ಟ್ರೆಸ್ ಲೆವೆಲ್ ಹೈ ಇದ್ದರೆ ಖಂಡಿತ ಅದು ಲೋ ಆಗಿಬಿಡುತ್ತೆ.
ನನ್ನ ಹೆಸರು ರಕ್ಷಿತಾ, ನಾನು ದೊಡ್ಡಬಳ್ಳಾಪುರದಿಂದ ಬಂದಿದ್ದೀನಿ. ನನಗಿಲ್ಲಿ ಬ ನಾನು ಇಲ್ಲಿ ಬರೋಕ್ಕಿಂತ ಮುಂಚೆ ನಮಗೆ ಗೊತ್ತಾಗಿತ್ತು ಹೇಗೆ ಅಂತ. ಆದರೆ ನಾನು ಬಂದು ಒಂದು ಎರಡು ವರ್ಷ ಆಯಿತು. ನನಗಿರೋ ಸಮಸ್ಯೆ ಅಂದರೆ ನಂಗೆ ಗುಳ್ಳೆಯಾಗಿತ್ತು. ಏನು ಒಂದು ತೋರ್ಸೋಕೆ ಆಸ್ಪತ್ರೆ ಎಲ್ಲ ತೋರಿಸಿದ್ರೂ ಮೇಲಾಗಲಿಲ್ಲ. ಆಪ್ರೇಷನ್ ಮಾಡಿಸ್ಬೇಕು, ಎಲ್ಲ ಇದು ಮಾಡಬೇಕು ಅಂತಂದರು. ಮಾಡ್ಸೋಣ ಅಂತಂದರೆ ಆಗುತ್ತಿಲ್ಲ ಅಂದರೆ ಡೌಟು ಅಂತೇಳಿದ್ರು ಡಾಕ್ಟರ್ಸ್. ಅದಕ್ಕೆ ಬರೆಯೋಕ್ಕಾಗಲ್ಲ, ಓದೋಕ್ಕಾಗಲ್ಲ ಅಂದ್ಬಿಟ್ಟು ಅಂದ್ಬಿಟ್ಟು ಅಮ್ಮ ಇಲ್ಲಿ ದಾರಿ ತೋರಿಸಿದ್ರು. ಅಮ್ಮ ದಾರಿ ದಾರಿ ತೋರ್ಸಿ ತೋರ್ಸಿದ್ಮೇಲೆ ನಾವು ಬಂದ್ವಿ. ಬಂದಾದಮೇಲೆ ಈ ಥರ ಕೇಳೋದಕ್ಕೆ ಅಮ್ಮನ ಕೇಳಬೇಕಮ್ಮ ಅಂತಂದರು. ಅದಕ್ಕೆ ಕೇಳಿದ್ದಕ್ಕೆ ಈ ಥರ ಏನೋ ಕೆಟ್ಟ ವಿಚಾರದಿಂದ ಆಗಿರೋದು, ಅದಕ್ಕೆ ನೀವೆಲ್ಲ ಹೋಮ ಎಲ್ಲ ಮಾಡಿಸ್ಬೇಕು ಅಂತೇಳಿದ್ರು ಅಮ್ಮ. ಮತ್ತು ಹೋಮ ಎಲ್ಲ ಮೂರು ಸರ್ತಿ ಮಾಡಿಸಾದ್ಮೇಲೆ ಆ ನೆಲದ ಮೇಲೆ ನೀವು ಅನ್ನ ತಿನ್ನಬೇಕು ಅಂತಂದರು. ಅನ್ನ ತಿಂದು ಒಂಬತ್ತು ವಾರ ಮುಡುಪು ನೀರು ತಡೆ ಎಲ್ಲ ಒಡೆಸ್ಕೊಂಡು ಅಮ್ಮಂಗೆ ಪ್ರದಕ್ಷಿಣೆ ಹಾಕಿ ಎಲ್ಲ ಇದು ಮಾಡಿದ್ಮೇಲೆ ನನಗೆ ಬರೆಯೋಕ್ಕೂ ಈಸಿ ಆಯಿತು, ಓದೋಕ್ಕೂ ಈಸಿ ಆಯಿತು. ಅಮ್ಮನ ಮೇಲೆ ಭಾರ ಹಾಕಿ ಓದಿದ್ದಕ್ಕೆ ನಂಗೆ ಒಳ್ಳೆ ರಿಸ ಟೆಂತಲ್ಲಿ ಒಳ್ಳೆ ರಿಸಲ್ಟ್ ಬಂತು. ಅಮ್ಮಂಗೆ ಕೋಟಿ ಕೋಟಿ ನಮಸ್ಕಾರ ಹಾಕ್ತೀನಿ ಅಷ್ಟೆ. ಅಂದರೆ ಇಲ್ಲಿಗೆ ಬರೋಕ್ಕೆ ಭಕ್ತರೆಲ್ಲ ಒಳ್ಳೆಯದಾಗುತ್ತೆ. ಅವ್ರಿಗೆ ಯಾವುದೇ ಸಮಸ್ಯೆ, ಮ ಹೆಣ್ಣು ಮಕ್ಕಳದ್ದು ಮುಟ್ಟಿನ ಸಮಸ್ಯೆ ಆಗಲಿ, ಯಾವುದೇ ಸಮಸ್ಯೆ ಆಗಲಿ, ಅಮ್ಮಂಗೆ ಅಮ್ಮಂಗೆ ಒಂಬತ್ತು ವಾರ ಒಂಬತ್ತು ವಾರ ಮುಡುಪು ಕಟ್ಟಿ ನೀರು ನೀರು ಹಾಕಿಸ್ಕೊಂಡು ತಡೆ ಎಲ್ಲ ಕಟ್ಟಾದ್ಮೇಲೆ ತಡೆ ಒಡೆಸ್ಕೊಂಡು ಮುಡುಪು ಕಟ್ಟಿದ್ಮೇಲೆ ಎಲ್ಲ ಅಮ್ಮನೇ ನೋಡ್ಕೊತಾರೆ. ಅದು ನಿಧಾನಕ್ಕೆ ಅಮ್ಮನ ಬೇಗ ಬೇಗ ಮಾಡಲ್ಲ ಯಾವುದೇ ಕೆಲಸ ಆದ್ರೂ ನಿಧಾನಕ್ಕೆ ನಾ ಅಮ್ಮನ ಯೋಚನೆ ಮಾಡಿ ಏನಾದರೂ ಆಗಲಿ ಯೋಚನೆ ಮಾಡಿ ಫಸ್ಟು ಉತ್ತರ ಕೊಡೋದು. ನಾವು ನಿಧಾನಕ್ಕೆ ಶಾಂತದಿಂದ ಮಾಡಿಕೊಂಡು ಅಮ್ಮಂಗೆ ಭಕ್ತಿಯಿಂದ ನಮಸ್ಕರಿಸ್ಕೊಂಡು ಅಮ್ಮನ ಕೆಲಸ ಎಲ್ಲ ನಿಧಾನಕ್ಕೆ ಮಾಡಿಕೊಂಡು ಹೋಗಬೇಕು. ಎಲ್ಲ ನಮ್ಗೆ ಒಳ್ಳೆಯದೇ ಆಗುತ್ತೆ.
ಅಣ್ಣ ನಮಸ್ಕಾರ, ಎಲ್ಲಿಂದ ಬಂದಿದ್ದೀರಣ್ಣ?
ನಮಸ್ಕಾರ. ಬೆಂಗಳೂರಿಂದ.
ಯಾವ ಸಮಸ್ಯೆಗೋಸ್ಕರ ಈ ಕ್ಷೇತ್ರಕ್ಕೆ ಬಂದಿದ್ದೀರಣ್ಣ?
ಎಣ್ಣೆ ಕುಡಿಯೋದು ಬಿಡ್ಬೇಕಂತೇಳಿ.
ಎಣ್ಣೆ ಕುಡಿಯೋಕೆ ಬಿಟ್ಟಿದ್ದೀರಾ? ಎಷ್ಟನೇ ವಾರಕ್ಕೆ ಬಂದಿದ್ದೀರಾ ಇಲ್ಲಿ?
ಇದು ಮೂರನೇ ವಾರ ಬರೋಕ್ಕೆ. ಮೂರನೇ ಹ್ಞೂ
ಮೂರನೇ ವಾರಕ್ಕೆ ಬಂದಿದ್ದೀರಾ? ಯಾವ ಥರ ಇದೆ ಅಣ್ಣ ಈಗ ಇಲ್ಲಿಗೆ ಬಂದಮೇಲೆ?
ಸ್ವಲ್ಪ ಪರವಾಗಿಲ್ಲ, ಸ್ವಲ್ಪ ಬೆಟರ್ ಇದು.
ಓಕೆ, ಅಂದರೆ ಕುಡಿತ ಸಮಸ್ಯೆಯಿಂದ ಬಿಡಬೇಕಂತ ಈ ಕ್ಷೇತ್ರಕ್ಕೆ ಬಂದಿದ್ದೀರಾ?
ಬಿಡ್ಬೇಕಂತ. ದೇವಸ್ಥಾನ ಒಳ್ಳೆ ಪವರ್ಫುಲ್ ದೇವಸ್ಥಾನ, ಚೆನ್ನಾಗಿದೆ. ಒಳ್ಳೆ ಬಂದಾಗಲೇ ನಾವು ಬಂದು ಬಂದಾಗೆಲ್ಲ ಇಂಪ್ರೂವ್ ಆಗ್ತಾನೆ ಇದೆ. ಮುಂದಕ್ಕೆ ಇಂಪ್ರೂವ್ ಆಗಲ್ಲ ನಾನು ಎಲ್ಲ ಥರ ಕೇಳ್ಕೊಂತೀನಿ. ಕಂಟ್ರೋಲ್ ಆಗಿದೆ, ಕಮ್ಮಿ ಆಗಿದೆ
ಅಂದ್ರೆ ಕುಡಿಬೇಕಂತಂದ್ರೂ ಏನು ಅನ್ಸೋದಿಲ್ವಾ ನಿಮ್ಗೆ?
ಆಲ್ಮೋಸ್ಟ್ ಬಿಟ್ಟಿಲ್ಲ, ಸ್ವಲ್ಪ ಆದ್ರೂ ಬಿಟ್ಟಿದ್ದಾರೆ, ಸ್ವಲ್ಪ ಕಮ್ಮಿ ಮಾಡಿದ್ದಾರೆ ಅವಾಗಿಂದ.
ಅನಿಸ್ತದೆ. ಆಲ್ಮೋಸ್ಟ್ ಎಲ್ಲ ಆಲ್ಮೋಸ್ಟ್ ಬಿಟ್ಟಿಲ್ಲ, ಸ್ವಲ್ಪ ಕಂಟ್ರೋಲ್ ತುಂಬ ಜಾಸ್ತಿ ಇತ್ತು, ತುಂಬಾ ಜಾಸ್ತಿ ಇತ್ತು. ಕಂಟ್ರೋಲ್ ತುಂಬಾ ಕಂಟ್ರೋಲ್ ಆಗಿದೆ.
ಇವಾಗ ಸ್ವಲ್ಪ ಕಮ್ಮಿ.
ಬಿಡ್ತೀನಿ ಅಂತ ಅನ್ನಿಸ್ತಾ ಇದೆಯಾ?
ಬಿಡ್ಬೋದು ಅಂತ ಅನಿಸ್ತಾ ಇದೆ.
ಕಂಟ್ರೋಲ್ ಅಂತೂ ಮಾಡ್ತಾ ಇದೀವಿ ದೇವ್ರ ದಯೆಯಿಂದ. ನೋಡೋಣ. ಹಾಳಾಗಿದೆ, ಅದ್ರ ಬಗ್ಗೆ ಹೇಳ್ಬೇಕಂದ್ರೆ ತುಂಬಾ ಇದೆ. ಕಂಟ್ರೋಲ್ ಮಾಡ್ಕೊಂಡು ದೇವಸ್ಥಾನಕ್ಕೆ ಬಂದದ್ದು ಒಳ್ಳೇದಾಗುತ್ತೆ, ಅಮ್ಮ ನಾವೆಲ್ಲ ನೋಡ್ಕೊಂತಾಳೆ ಅಂತ ಹೇಳ್ತೀವಿ.
ನಾನು ನಮಸ್ತೆ, ಮೌನೇಶ್, ಬೆಂಗಳೂರಿಂದ.
ನಮಸ್ತೆ ಅಣ್ಣ, ನಿಮ್ಮ ಹೆಸರು ಅಣ್ಣ? ಗಣೇಶ್. ಎಲ್ಲಿಂದ ಬರ್ತಿದ್ದೀರಾ? ಬೆಂಗಳೂರು. ಇಲ್ಲಿ ದೇವಸ್ಥಾನ ಹೆಂಗ್ ಗೊತ್ತಾಯ್ತು ನಿಮಗೆ?
ಹಿಂಗೆ ಯೂಟ್ಯೂಬಿಂದ ನೋಡ್ಕೊಂಡು ಬಂದಿರೋದು.
ಮತ್ತೆ ಇಲ್ಲಿ ಬಂದ್ಮೇಲೆ ಹೆಂಗೆ?
ಪರವಾಗಿಲ್ಲ, ಚೆನ್ನಾಗಿದೆ. ಹಾಂ, ಪವರ್ಫುಲ್ ದೇವರು ಮಾತ್ರ.
ಮತ್ತೆ ಇಲ್ಲಿ ಇಷ್ಟು ಎಷ್ಟು ವಾರ ಆಗಿದೆ?
ಮೂರನೇ ಸಲ ಬರೋದು ಇದು.
ಮೂರನೇ ಸರಿ.
ಮೂರನೇ ಸಲ.
ಮೂರನೇ ಸರಿ ಬಂದಾಗಿಂದ ನಿಮ್ಗೆ ಯಾವ ರೀತಿ ಅನ್ನಿಸ್ತಿದೆ ದೇವ್ರ?
ಹ್ಞೂ, ಚೆನ್ನಾಗಿದೆ, ಆಲ್ಮೋಸ್ಟ್ ಸೆವೆಂಟಿ ಪರ್ಸೆಂಟ್ ಚೆನ್ನಾಗಿದೆ. ಅದು ಎಣ್ಣೆ ಹೊಡಿತಿದ್ರು, ಅದು ಎಣ್ಣೆ ಹೊಡೆಯೋದು ಬಿಡಬೇಕು ಅಂತ ಇಲ್ಲಿ ಬಂದು ಹರಕೆ ಮಾಡ್ಕೊಂಡು ಸ್ನಾನ ಮಾಡಿದ್ರು. ಅವಾಗಿಂದ ಪರವಾಗಿಲ್ಲ.
ಎಷ್ಟು ವಾರ ಆಯ್ತು?
ಇಲ್ಲಿ ಇದು ಮೂರನೇ ವಾರ ಇವ್ರು ಬರೋಕ್ಕೆ.
ಈಗ ಹೆಂಗಿದೆ?
ಈಗ ಪರವಾಗಿಲ್ಲ, ಬಿಟ್ಟಿದ್ದಾರೆ.
ಬಿಟ್ಟಿದ್ದಾರಾ? ಕಂಪ್ಲೀಟ್ ಬಿಟ್ಟಿದ್ದಾರಾ?
ಕಂಪ್ಲೀಟ್ ಇಲ್ಲ, ಬಿಟ್ಟಿದ್ದಾರೆ,
ಇನ್ನ ಕಂಪ್ಲೀಟ್ ಇಲ್ಲ ಸರ್,
ಕಡಿಮೆ ಮಾಡಿದ್ದಾರೆ.
ಕಡಿಮೆ ಮಾಡಿದ್ದಾರೆ.
ಇನ್ನ ಕಡಿಮೆ ಮಾಡಿ.
ಆಲ್ಮೋಸ್ಟ್ ಫುಲ್ ಇದು ಮಾಡೋರು ಕ್ವಾರ್ಟರ್ ಕುಡಿಯೋರು ನೈಂಟಿಗೆ ಬಂದಿದ್ದಾರೆ.
ಹ್ಞೂ,
ಬನ್ನಿ, ಬನ್ನಿ ನೀವು ನೋಡಿ, ಚೆನ್ನಾಗಿ ಆಗುತ್ತೆ.
ನಿಮಗೆ ಗೊತ್ತಾಗತ್ತೆ ಬಂದರೆ.
ಅಂದ್ರೆ ಈಗ ಕುಡಿತ ತನ್ನೋದ್ರಿಂದ
ಹ್ಞೂ, ಕಮ್ಮಿ ಆಗುತ್ತೆ, ಕಂಪಲ್ಸರಿ ಕಮ್ಮಿ ಆಗ್ತಾ ಇದೆ. ಅನ್ಕೊಂಡಿದ್ದು ಆಗುತ್ತೆ,
ಯಾವುದೇ ಸಮಸ್ಯೆ ಇದ್ರು.
ಆಗುತ್ತೆ, ಅದು ಸಮಸ್ಯೆ ಕ್ಲಿಯರ್ ಆಗುತ್ತೆ.